ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಬ್ರಹ್ಮರ್ಷಿ ಶ್ರೀ ನಾರಾಯಣ ಗುರು ಜಯಂತ್ಯೋತ್ಸವ ಮಡಿಕೇರಿಯ ಓಂಕಾರ ಸದನದಲ್ಲಿ ನಡೆಯಿತು. ವೇದಿಕೆಯಲ್ಲಿದ್ದ ಗಣ್ಯರು ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಬಳಿಕ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಜಿಲ್ಲಾಧ್ಯಕ್ಷ ಲೋಕೇಶ್ ಸಾಗರ್, ಕೇರಳ ರಾಜ್ಯದಲ್ಲಿ ಜಾತಿ ಮತ ಭೇದಗಳು ಹೆಚ್ಚಾಗಿದ್ದ ಕಾಲದಲ್ಲಿ ನಾರಾಯಣ ಗುರುಗಳೆಂಬ ಸಮಾಜ ಸುಧಾರಕ ಉದಯಿಸಿ ಸಮಾಜದ ತಾರತಮ್ಯಗಳನ್ನು ತೊಡೆದು ಹಾಕಲು ಇಡೀ ಜೀವನವನ್ನು ಮುಡಿಪಾಗಿಟ್ಟರು. ನಾರಾಯಣ ಗುರುಗಳ ಸೇವಾ ವ್ಯಾಪ್ತಿ ವಿಶಾಲವಾಗಿತ್ತು, ಚಿಂತನೆಗಳು ಅಮೂಲ್ಯವಾಗಿದ್ದವು, ಯಾವುದೇ ಲೋಪದೋಷಗಳಿರದ ಜನಪರ ಕಾಳಜಿ ಅವರಿಗಿತ್ತು ಎಂದರು. ಹಿಂದೂ ಸಮಾಜದಲ್ಲಿ ಧರ್ಮದ ಪುನರ್ ಪ್ರತಿಷ್ಠಾಪನೆಗೆ ದಾರಿ ಮಾಡಿಕೊಟ್ಟಿರುವ ನಾರಾಯಣ ಗುರುಗಳು ಬೃಹತ್ ಸಮಾಜ ಕ್ರಾಂತಿಯ ಬೀಜವನ್ನು ಬಿತ್ತಿದವರು. ಸುಮಾರು ಅರವತ್ತಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಸ್ಥಾಪಿಸಿದ್ದು, ಶಿವಗಿರಿಯಲ್ಲಿರುವ ದೇವಸ್ಥಾನಕ್ಕೆ ಮುಸ್ಲಿಂ, ಕ್ರಿಶ್ಚಿಯನ್ ಸೇರಿದಂತೆ ಎಲ್ಲ ಧರ್ಮದವರು ಭೇಟಿ ನೀಡ್ತಾರೆ ಎಂದು ವಿವರಿಸಿದರು.
ನಾವು ಇಂತಹ ಒಂದು ದೇವಸ್ಥಾನದ ಬಳಿ ಬಂದು ಒಂದು ದೇವಸ್ಥಾನದ ಸಭಾಂಗಣದಲ್ಲಿ ನಾವು ಕೂತ್ಕೊಂಡು ಕೆಲಸ ಮಾಡ್ತೇವೆ ಅಂತ, ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ ಪರಿಕಲ್ಪನೆ ಕೂಡ ಯಾರಿಗಿರಲಿಲ್ಲ. ಎಲ್ಲೋ ಒಂದು ಕಡೆ ಅಷ್ಟು ದೂರದಲ್ಲಿ ಒಂದು ಆ, ಉತ್ತಮ ಜನಾಂಗದವರು, ಒಂದು ದೊಡ್ಡ ಸವರ್ಣೀಯರು ಬರ್ತಿದ್ದಾರೆ ಅಂತ ಹೇಳಿದ್ರೆ ಬಹಳ ದೂರದಲ್ಲೇ ಹಿಂದೆ ಸರಿದು ನಿಲ್ಬೇಕಾದಂಥ ಪರಿಸ್ಥಿತಿ ಇತ್ತು. ಇನ್ನು ಆ, ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ನಮ್ಮ ಏನು ಈ ಇವತ್ತು ನಾವೆಲ್ಲ ಬಂದು ಕೂತ್ಕೊಂಡಿದ್ದೇವೆ, ಇವರೆಲ್ಲರೂ ಕೂಡ ದೂರದಲ್ಲಿ ನಿಂತ್ಕೋಬೇಕಿತ್ತು, ದಾರಿಯನ್ನು ಬಿಡಬೇಕಾಗಿತ್ತು. ಇನ್ನೂ ಕೆಲವೊಂದು ಕಡೆ ನಾವು ಕೇರಳ ಕಡೆ ಎಲ್ಲ ಹೋದ್ರೆ ಆ ಮಹಿಳೆಯರ ಬಗ್ಗೆ ಯೋಚನೆ ಮಾಡಿದ್ರೆ ಆ ಮಾತಾಡ್ಲಿಕ್ಕೆ ನಮ್ಗೆ ಆಗ್ತಾ ಇರೋದಿಲ್ಲ. ಅಂತಹ ಒಂದು ಸನ್ನಿವೇಶದಲ್ಲಿ ಆ ಸವರ್ಣೀಯರಿಗೆ ಗೌರವ ಕೊಡುವಂತ ಒಂದು ಕಾಲ ಇತ್ತು. ಯಾರು ಕೂಡ ದೇವಸ್ಥಾನದ ಒಳಗಡೆ ಕೂಡ ಅಲ್ಲ, ಇವತ್ತು ನಾವಿಲ್ಲಿ ಬಂದು ಕೂತ್ಕೊಂಡಿದ್ದೀರಂತಲ್ಲ, ಆ ಇಲ್ಲಿವರೆಗೆ ಬರೋದಕ್ಕೂ ಕೂಡ ಆಗ್ತಾ ಇರೋದು ಒಂದು ಪರಿಸ್ಥಿತಿ ಇತ್ತು. ದೇವಸ್ಥಾನ ಒಳಗಡೆ ಹೋದ್ರೆ ಓ ಗರ್ಭಗುಡಿ ಅಲ್ಲ, ಆ ದೇವಸ್ಥಾನದ ಬಳಿ ಬಂದ್ರೆ ಆ ದೊಡ್ಡ ಆ ಚಾವಟಿ ಏಟುಗಳು ಬೀಳ್ತಿದ್ವು, ಮತ್ತೊಂದು ಏನೇ ಒಂದು ಪನಿಷ್ಮೆಂಟ್ಗಳಾಗ್ತಾ ಇದ್ವು. ಎಲ್ಲವೂ ಒಂದು ವಿದ್ಯೆ ಅನ್ನೋದು ನಮಗೆ ಕೆಲವು ಸಮುದಾಯಕ್ಕೆ, ಕೆಳವರ್ಗದ ಸಮುದಾಯಕ್ಕೆ ಸಿಗ್ತಾ ಇರಲಿಲ್ಲ. ವಿದ್ಯೆ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ. ಆದ್ರೆ ಈ ವಿದ್ಯೆ ಅವಿದ್ಯಾವಂತರಿಗೆ ದೇವರ ಮೇಲೆ ಬಹಳ ಭಕ್ತಿ ಇರುತ್ತೆ. ಎಲ್ಲೇ ಹೋಗಿ, ಯಾವ ಹಳ್ಳಿಗಳಲ್ಲೇ ನೋಡಿ, ಅವರಿಗೆ ಯಾವ ಸಿನಿಮಾ ನಟರ ಮತ್ತೊಂದು ಆ ದೊಡ್ಡ ಸ್ಟಾರ್ಗಳ ಬಗ್ಗೆ ಅಭಿಮಾನ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕೊಡಗು ಬಿಲ್ಲವ ಸಮಾಜದ ಅಧ್ಯಕ್ಷ ರಘು ಆನಂದ್, ದೇಶ ಸೇವೆಯೇ ಈಶ ಸೇವೆ ಎಂದುಕೊಂಡಿದ್ದ ನಾರಾಯಣ ಗುರುಗಳು ಅಸ್ಪೃಶ್ಯತೆ ವಿರುದ್ಧ ಹೋರಾಡಿದ್ದರು. ಅವರ ಜಯಂತಿಯನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಜನಾಂಗದವರನ್ನು ಸೇರಿಸಿ ಮೆರವಣಿಗೆ ಮುಖಾಂತರ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದರು.
ಹಾಗೆಂದ್ರೆ ಇವತ್ತು ದಿನಗಳಲ್ಲಿ ಪ್ರತಿಯೊಬ್ಬರಿಗೆ ನಾರಾಯಣ ಗುರು ಅವರು ದೇವರಾಗಿ ಪರಿವರ್ತನೆ ಆಗಿದ್ದಾರೆ. ಅದರಿಂದಾಗಿ ಅವರನ್ನು ನಾವು ದೇವರ ಥರದಲ್ಲಿ ನಾವು ಕಾಣಬೇಕಾಯ್ತು. ಯಾಕೆಂತಂದ್ರೆ ನಾವೆಲ್ಲ ಇಲ್ಲಿಗೆ ಬಂದು ಕೂತು ಈ ಒಂದು ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅವರ ಒಂದು ಸಾಧನೆ ಅಂತ ನಾವು ಹೇಳಬೇಕು. ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸೇರಿದ್ದೀರಿ, ಹೆಚ್ಚಿನ ಸಹಕಾರ ಕೊಟ್ಟಿದ್ದೀರಿ. ಇನ್ನು ಮುಂದೆ ಸಮೇತ ನಾವು ಇಂಥ ಸರ್ಕಾರಿ ಕಾರ್ಯಕ್ರಮವನ್ನು ಸರ್ಕಾರ ಮಟ್ಟದಲ್ಲಿ ಎಲ್ಲ ಸಮುದಾಯದವರು ಸೇರಿ, ನಾವು ಅವರು ಇವರು ಅಂತ ಬೇಡ, ಯಾರೇ ಅಧ್ಯಕ್ಷರಾಗಿರಲಿ, ಯಾರೇ ಜನಪ್ರತಿನಿಧಿಯಾಗಿರಲಿ, ಯಾರೇ ಇದು ಕಾರ್ಯಕ್ರಮ ನಡೆಸೋರಾಗಿರಲಿ, ಹಾಗಾದರೆ ನಾವು ಈ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಮೆರವಣಿಗೆ ಮೂಲಕ ಮುಂದಿನ ವರ್ಷ ಮೆರವಣಿಗೆ ಮೂಲಕ ಹೋಗಿ ಗಾಂಧಿ ಮೈದಾನದಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳೋ ಒಂದು ಆಶೆಯನ್ನು ನಾವು ಇಟ್ಕೊಂಡಿದ್ದೀವಿ. ಜವಾಬ್ದಾರಿ ಯಾರೇ ತಗೊಂಡ್ರು ಪರವಾಗಿಲ್ಲ ಅಂತ ಹೇಳ್ತಾ ನಮಗೆ.
ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್, ಎಸ್ಎನ್ಡಿಪಿ ಮಾಜಿ ಅಧ್ಯಕ್ಷ ಬಾಲಕೃಷ್ಣ, ಬಿಲ್ಲವ ಸಮಾಜದ ಮಡಿಕೇರಿ ತಾಲೂಕು ಅಧ್ಯಕ್ಷೆ ಲೀಲಾವತಿ, ಸಮಾಜದ ಕಾರ್ಯದರ್ಶಿ ಆನಂದ್, ಪ್ರಮುಖರಾದ ಬಿಸಿ ಶಂಕರಯ್ಯ, ಟಿಕೆ ಪಾಂಡುರಂಗ ಉಪಸ್ಥಿತರಿದ್ದರು.